ಭಕ್ತರ ಪಾಲಿನ ಆರಾಧ್ಯ ದೈವ ಡಾಕ್ಟರ್ ಅಭಿನವ ಶ್ರೀ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ಭಕ್ತರ ರಥೋತ್ಸವ. ಹೀಗೆ ರೈತರು ಬೆಳೆದ ಜೋಳದ ದಂಟು ಮತ್ತು ಕಬ್ಬಿನಿಂದ ಶೃಂಗಾರಗೊಂಡ ತೇರು, ಇನ್ನೊಂದೆಡೆ ನಡೆದಾಡುವ ದೇವರ ಭವ್ಯ ರಥೋತ್ಸವಕ್ಕೆ ಆಗಮಿಸಿ ಬಂದ ಭಕ್ತ ಸಾಗರ, ಮತ್ತೊಂದೆಡೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಡಾಕ್ಟರ್ ಅಭಿನವ ಶ್ರೀ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ಅಡ್ಡಪಲ್ಲಕ್ಕಿ. ಹೌದು, ಈ ಎಲ್ಲ ದೃಶ್ಯಗಳು ಕಂಡುಬಂದದ್ದು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಬಡದಾಳ ಗ್ರಾಮದಲ್ಲಿ ನಡೀತಾ ಇರುವ ಶ್ರೀ ಗುರು ಚನ್ನಮಲ್ಲೇಶ್ವರ ತೇರಿನ ಮಠದ ಜಾತ್ರಾ ಮಹೋತ್ಸವದಲ್ಲಿ. ಭಕ್ತರ ಪಾಲಿನ ಆರಾಧ್ಯ ದೈವ ಸಿದ್ಧಿ ಪುರುಷ ಶ್ರೀ ಗುರು ಚನ್ನಮಲ್ಲೇಶ್ವರ ಜಾತ್ರಾ ಮಹೋತ್ಸವವು ಶತಶತಮಾನಗಳಿಂದ ನೆರವೇರುತ್ತಾ ಬಂದಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಗುರು ಚನ್ನಮಲ್ಲೇಶ್ವರ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ಜರುಗಿತು. 25 ದಿನಗಳ ಕಾಲ ನಡೆದ ಈ ಜಾತ್ರಾ ಮಹೋತ್ಸವದಲ್ಲಿ ಪುರಾಣ ಪ್ರವಚನ, ಶ್ರೀ ವೀರಭದ್ರೇಶ್ವರ ದೇವರ ಅಗ್ನಿ ಪ್ರವೇಶ, ಅಭಿನವ ಡಾಕ್ಟರ್ ಶ್ರೀ ಚನ್ನಮಲ್ಲ ಶಿವಯೋಗಿ ಅಡ್ಡಪಲ್ಲಕ್ಕಿ, ಅನ್ನದಾಸೋಹ ಹಾಗೂ ಹಳ್ಳಿ ಸೊಬಗಿನಿಂದ ಶೃಂಗಾರಗೊಂಡ ಭವ್ಯರಥೋತ್ಸವ ಮತ್ತು ಲಿಂಗೈಕ್ಯ ಶ್ರೀ ಗುರು ಚನ್ನಮಲ್ಲೇಶ್ವರ ಶಿವಾಚಾರ್ಯರ ಪುಣ್ಯಸ್ಮರಣೆ ಸೇರಿದಂತೆ ಹಲವಾರು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಿಸಲಾಯಿತು. ಬಡದಾಳ ಶ್ರೀ ತೇರಿನ ಮಠಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ಈ ಹಿಂದಿನ ಲಿಂಗೈಕ್ಯ ಶ್ರೀಗಳಾದ ಶ್ರೀ ಚನ್ನಮಲ್ಲೇಶ್ವರ ಶಿವಾಚಾರ್ಯರು ಅನೇಕ ಪವಾಡಗಳನ್ನು ಮಾಡುವ ಮೂಲಕ ಭಕ್ತರ ಪಾಲಿನ ಆರಾಧ್ಯ ದೈವರಾಗಿದ್ದರು. ಲಿಂಗೈಕ್ಯ ಶ್ರೀಗಳು ನುಡಿದ ಭವಿಷ್ಯದಂತೆ ಈಗಿನ ಅಭಿನವ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು ಪೀಠಾಧಿಪತಿಗಳಾದ ಮೇಲೆ ಶ್ರೀಮಠ ಸಾಕಷ್ಟು ಅಭಿವೃದ್ಧಿ ಹೊಂದಿದೆ. ಶ್ರೀಮಠ ಧಾರ್ಮಿಕ, ಆಧ್ಯಾತ್ಮಿಕ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ತನ್ನದೇ ಆದ ಕೊಡುಗೆ ನೀಡ್ತಾ ಇದ್ದು, ಇಲ್ಲಿನ ಶ್ರೀಗಳು ಜನರ ಒಳಿತಿಗಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಈ ಮೂಲಕ ಬಡದಾಳ ತೇರಿನ ಮಠ ಕಲ್ಯಾಣ ಕರ್ನಾಟಕ ಭಾಗದ ತ್ರಿವಿಧ ದಾಸೋಹಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅಭಿನವ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು ಎಂಎ ಪದವೀಧರರಾಗಿದ್ದು, ಜ್ಯೋತಿಷ್ಯ, ಆಯುರ್ವೇದದಲ್ಲಿ ಸಾಕಷ್ಟು ಪಾಂಡಿತ್ಯ ಹೊಂದಿದವರಾಗಿದ್ದು, ಜನರ ಆರೋಗ್ಯ ಸಮಸ್ಯೆ ಮತ್ತು ಕಷ್ಟ ಕಾರ್ಪಣ್ಯಗಳನ್ನು ಕಳೆದು ಸಂತಾನ ಭಾಗ್ಯ, ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಕರುಣಿಸುವ ಮೂಲಕ ಭವರೋಗ ವೈದ್ಯ ಅವಧೂತರಾಗಿ ಭಕ್ತರ ಪಾಲಿಗೆ ಸಾಕ್ಷಾತ್ ಭಗವಂತರಾಗಿದ್ದಾರೆ ಅಂದ ಇಲ್ಲಿ ನಡೆದುಕೊಳ್ಳುವ ಭಕ್ತರ ಬಲವಾದ ನಂಬಿಕೆ ಇದೆ. ಹೇಗೆ ಜ್ಯೋತಿಷ್ಯ ಹಾಗೂ ಆಯುರ್ವೇದದಲ್ಲಿ ಪಾಂಡಿತ್ಯ ಹೊಂದಿದ್ದ ಅಭಿನವ ಡಾಕ್ಟರ್ ಶ್ರೀ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು ತಮ್ಮ ದಿವ್ಯಶಕ್ತಿಯಿಂದ ಭಕ್ತರ ಆರೋಗ್ಯ ಸಮಸ್ಯೆ ಕಳೆಯುವ ಮೂಲಕ ವೈದ್ಯಲೋಕ ಕೂಡ ಅಚ್ಚರಿ ಪಡುವಂತೆ ಮಾಡಿದ್ದಾರೆ.
ಇನ್ನು ದುಷ್ಟಶಕ್ತಿಗೊಳಗಾದ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ಕ್ಷಣಾರ್ಧದಲ್ಲಿ ದೂರ ಮಾಡುವ ಮೂಲಕ ಹಲವಾರು ಪವಾಡಗಳನ್ನ ಮಾಡಿ ಭಕ್ತರ ಪಾಲಿಗೆ ನಡೆದಾಡುವ ದೇವರಾಗಿದ್ದಾರೆ. ಇದೇ ಸೋಮವಾರ ಡಿಸೆಂಬರ್ 8ನೇ ತಾರೀಕಿನಂದು ನಡೆದ ಅಭಿನವ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ಭವ್ಯ ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ವಿಶೇಷತೆ ಏನು ಅಂತ ನಾವು ನಿಮಗೆ ತೋರಿಸ್ತೀವಿ ನೋಡಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾರ್ಗಶಿರ ಮಾಸದ ಚಟ್ಟಿ ಅಮಾವಾಸ್ಯೆ ದಿನದಂದು ಪುರಾಣ, ಪ್ರವಚನ ಮತ್ತು ಹಲವು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಶ್ರೀ ಗುರು ಚನ್ನಮಲ್ಲೇಶ್ವರ ಜಾತ್ರಾ ಮಹೋತ್ಸವ ಪ್ರಾರಂಭವಾಯಿತು. ಹೊಸ್ತಿಲ ಹುಣ್ಣಿಮೆಯಾದ ನಾಲ್ಕನೆಯ ದಿನದಂದು ಶ್ರೀಮಠದ ಆವರಣದಲ್ಲಿ ಶ್ರೀ ವೀರಭದ್ರೇಶ್ವರ ದೇವರ ಅಗ್ನಿ ಪ್ರವೇಶ ನೆರವೇರಿಸಲಾಯಿತು. ಭಕ್ತರು ಅಗ್ನಿ ಪ್ರವೇಶ ಮಾಡುವ ಮೂಲಕ ಭಕ್ತಿ ಪರಾಕಾಷ್ಠೆ ಮೆರೆದರು. ಹುಣ್ಣಿಮೆ ಐದನೆಯ ದಿನ ಅಂದರೆ ಕಳೆದ ಸೋಮವಾರ 8ನೆಯ ತಾರೀಕಿನಂದು ಶ್ರೀಗಳ ಭವ್ಯ ರಥೋತ್ಸವ ಹಿನ್ನೆಲೆ ಜಾತ್ರೆಯ ಪ್ರಮುಖ ಘಟ್ಟವಾಗಿತ್ತು. ಅಂದು ಬೆಳಗಿನ ಜಾವ ಶ್ರೀ ಗುರು ಚನ್ನಮಲ್ಲೇಶ್ವರ ದೇವರಿಗೆ ವಿಶೇಷ ಪೂಜೆ ನೆರವೇರಿಸಲಾಯಿತು. ನಂತರ ಪರಮ ಪೂಜ್ಯ ಅಭಿನವ ಡಾಕ್ಟರ್ ಶ್ರೀ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ಅಡ್ಡಪಲ್ಲಕ್ಕಿ ಉತ್ಸವ ಜರುಗಿತು. ಶ್ರೀಮಠದಿಂದ ಪ್ರಾರಂಭಗೊಂಡ ಅಡ್ಡಪಲ್ಲಕ್ಕಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಸಾವಿರಾರು ಭಕ್ತರ ಮಧ್ಯ ವಿಜೃಂಭಣೆಯಿಂದ ಜರುಗಿತು. ಶ್ರೀಗಳ ಅಡ್ಡಪಲ್ಲಕ್ಕಿ ಮುಂದುಗಡೆ ಪುರವಂತರು ಭಕ್ತಿಯ ಮುಡುಪುಗಳನ್ನು ನುಡಿಯುತ್ತಾ ಬಳಸಿ ತಮ್ಮ ಅವತಾರವನ್ನು ಪ್ರದರ್ಶಿಸಿದ ದೃಶ್ಯಗಳು ಜನರನ್ನ ವಿಸ್ಮಯಗೊಳಿಸಿದ್ರು. ಇನ್ನು ತಮ್ಮ ಮನೆ ಎದುರುಗಡೆ ಪಲ್ಲಕ್ಕಿಯಲ್ಲಿ ವಿರಾಜಮಾನರಾದ ಸಾಕ್ಷಾತ್ ಅಭಿನವ ಡಾಕ್ಟರ್ ಶ್ರೀ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ದರ್ಶನ ಪಡೆದ ಭಕ್ತರು ದೇವರ ಕೃಪೆಗೆ ಪಾತ್ರರಾದರು. ಇನ್ನು ಶ್ರೀಗಳ ಅಡ್ಡಪಲ್ಲಕ್ಕಿ ಬಳಿಕ ರೈತರು ಬೆಳೆದ ಜೋಳದ ದಂಟು ಮತ್ತು ಕಬ್ಬಿನಿಂದ ಶೃಂಗಾರಗೊಳಿಸಿದ ತೇರಿಗೆ ವಿಶೇಷ ಪೂಜೆ ಸಲ್ಲಿಸಿ ಪರಮಪೂಜ್ಯ ಅಭಿನವ ಡಾಕ್ಟರ್ ಶ್ರೀ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರಿಂದ ದಿವ್ಯ ಸಾನ್ನಿಧ್ಯದಲ್ಲಿ ಅದ್ಧೂರಿಯಾಗಿ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಭವ್ಯವಾಗಿ ರಥೋತ್ಸವ ಕಾರ್ಯಕ್ರಮ ಜರುಗಿತು. ರಥೋತ್ಸವ ವೇಳೆ ಭಕ್ತರು ಸದ್ಗುರುವಿನ ಜೈಕಾರ ಕೂಗಿ ಚಪ್ಪಾಳೆ ತಟ್ಟುವ ಮೂಲಕ ಸಿದ್ಧಿ ಪುರುಷನ ಕೃಪೆಗೆ ಪಾತ್ರರಾದರು. ಜಾತ್ರೆಗೆ ಆಗಮಿಸಿದ ಸಾವಿರಾರು ಭಕ್ತರಿಗೆ ಶ್ರೀಮಠದಿಂದ ಅಚ್ಚುಕಟ್ಟಾಗಿ ಅನ್ನಪ್ರಸಾದ ವ್ಯವಸ್ಥೆ ಸಹ ಕಲ್ಪಿಸಲಾಗಿತ್ತು. ಸರತಿ ಸಾಲಲ್ಲಿ ಬಂದ ಭಕ್ತರು ಅನ್ನಪ್ರಸಾದ ಸವಿದು ಭಕ್ತಿಭಾವ ಮೆರೆದ್ರು. ರಥೋತ್ಸವದ ಐದನೆಯ ದಿನದಂದು ಈ ಹಿಂದಿನ ಲಿಂಗೈಕ್ಯ ಶ್ರೀಗಳಾದ ಶ್ರೀ ಗುರು ಚನ್ನಮಲ್ಲೇಶ್ವರ ಶಿವಾಚಾರ್ಯರ ಪುಣ್ಯಸ್ಮರಣೆ ಮಾಡುವ ಮೂಲಕ ಸಿದ್ಧಿಪುರುಷ ಚನ್ನಮಲ್ಲೇಶ್ವರರ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ಸಮಾರೋಪಗೊಳ್ಳುತ್ತದೆ.
ಬರ್ಬೇಕು ಮಠದಲ್ಲಿ ಬರ್ರಿ. ಏನ್ ಬೇಕಾಗಿ ನಿಮ್ಗ? ಬ್ಯಾಳಿ ಪ್ಯಾಕೆಟ್ ಬೇಕಾಯ್ತ? ನಡಗಡ್ಡಿ ಸಾಹೇಬ್ರು ಎಲ್ಲಿದ್ದೀರಿ? ಬರ್ರಿ.